ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆಗಳು: ದೇವರು ನಿಮ್ಮ ಸಂರಕ್ಷಕನಾಗಿರಲಿ, ಹೋಗಿಬನ್ನಿ, ಬನ್ನಿ, ಸ್ವಾಗತ, ಖುದಾಹಾಫಿಜ್, ಬರ್ತೀನಿ ಮುಂತಾದ ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ದೇವರು ನಿಮ್ಮ ಸಂರಕ್ಷಕನಾಗಿರಲಿ ಎಂಬ ಹಿತ ಚಿಂತನೆ ತುಂಬಿರುತ್ತದೆ. ಹಿತ ಚಿಂತನೆಯು ನಿಮ್ಮ ಹಾರೈಕೆಗಳು ಇನ್ನೊಬ್ಬರಿಗೆ ನಿಮ್ಮ ಪ್ರೀತಿ ವಿಶ್ವಾಸಗಳ ಕವಚಗಳು ನೀಡುತ್ತವೆ. ಕುರಾನಿನ ಅಫ ಅರಫ್ ಅಧ್ಯಯನ ಏಳು ಪಾಯಿಂಟ್ ಅರವತ್ತೆರಡರಲ್ಲಿ ಪ್ರವಾದಿಯು ಮಹಮ್ಮದರು, ನಾನು ನನ್ನ ಒಡೆಯ ಸಂದೇಶವನ್ನು ನಿನಗೆ ನಿನಗೆ ತಲುಪಿಸುತ್ತಿದ್ದೇನೆ, ನಾನು ನಿಮ್ಮಂಥ ಚಿಂತಕನಾಗಿದ್ದೇನೆ. ಪ್ರವಾದಿಯವರ ಇನ್ನೊಂದು ಉಪದೇಶದಲ್ಲಿ ಧರ್ಮವೆಂದರೆ ಇನ್ನೊಬ್ಬರ ಹಿತಾಕಾಂಕ್ಷಿಯಾಗಿರುವುದೇ. ಅದು ಅನೇಕ ಸಾರಿ ಹೇಳಿದೆ. ಒಬ್ಬರ ಹಿತ ಚಿಂತನೆ ನಾಗರಿಕ ಸಮಾಜ ಲಕ್ಷಣವೆಂದು ಬೇರೆಯವರು ಹೇಳಬೇಕಾಗಿಲ್ಲ. ಹಿತಚಿಂತನೆಯ ಕೆಲವು ಹಿತವಚನಗಳನ್ನು ಗಮನಿಸಿರಿ. ಸಮಾಜದಲ್ಲಿ ಎಲ್ಲರ ಸುಧಾರಣೆಗಾಗಿ, ಒಳಿತಿಗಾಗಿ ಚಿಂತಿಸಬೇಕು. ಬೇರೆಯವರ ತಪ್ಪುಗಳನ್ನು ಪ್ರಚುರಪಡಿಸಬಾರದು. ಎಲ್ಲರೂ ತಮ್ಮಂತೆ ಎಂದು ಭಾವಿಸಬೇಕು. ಬೇರೆಯವರ ಸುಖ ದುಃಖಗಳಲ್ಲಿ ಭಾಗಿಯಾಗಬೇಕು. ಕುರಾನ್ ಮತ್ತೆ ಹೇಳುತ್ತದೆ, ಅಧ್ಯಯನ ಅಲ್-ಹುಜರಾತ್ ತೊಂಬತ್ತು ಹತ್ತು, ಎಲ್ಲರೂ ಪರಸ್ಪರ ಸಹೋದರರು, ಒಬ್ಬರಿಗೊಬ್ಬರು ಸಂಧಾನ ಏರ್ಪಡಿಸಿ ಬದುಕಿರಿ ಎಂದು. ಧರ್ಮ ಮತ್ತು ವಿಶ್ವಾಸಗಳ ಸಂದರ್ಭವು ಎಲ್ಲಾ ಸಂಬಂಧಗಳಿಗಿಂತ ಬಲಿಷ್ಠವಾಗಿರುತ್ತದೆ. ಪ್ರವಾದಿಯು ಮೊಹಮ್ಮದ್ ಅವರು ಮತ್ತೊಬ್ಬರ ಹಿತಚಿಂತನೆಯನ್ನು ಕುರಿತು ಇತರರು ತನ್ನೊಂದಿಗೆ ಯಾವ ರೀತಿ ವರ್ತಿಸಬೇಕೆಂದು ಬಯಸುತ್ತಾರೋ ಅದೇ ರೀತಿಯಲ್ಲಿ ಅವನು ಅವರೊಂದಿಗೆ ವರ್ತಿಸಬೇಕು. ಸಾರ್ಥಕ ಜೀವನವು ಪರಸ್ಪರ ಹಿತಚಿಂತನೆಯಲ್ಲಿ ಇರುತ್ತದೆ. ಬದುಕಿನಲ್ಲಿ ನಾವು ಮಾಡುವ ಒಳ್ಳೆಯ ಆರೈಕೆಗಳಿಂದ ನಾವು ಇಲ್ಲವಾದಾಗಲೂ ಜಹ ಸಹ ಜನ ನಮ್ಮನ್ನು ನೆನಪಿಸುತ್ತಾರೆ. ಬನ್ನಿ, ಒಳಗೆ ಬನ್ನಿ, ಕುಳಿತುಕೊಳ್ಳಿ, ಹೇಗೆ ಇದ್ದೀರಿ ಎಂದು ಮುಂತಾದ ಹಿತಾಸಕ್ತಿಯ ಮಾತುಗಳಿಂದ ಶರಣರು ಅನೇಕ ಸಾರಿ ನಮ್ಮನ್ನು ನೆನಪಿಸುತ್ತಾರೆ. ಪ್ರೀತಿ, ಅಂತಃಕರುಣೆ, ಅನುಕಂಪ, ಪರೋಪಕಾರಿ ಗುಣಗಳು ಇಂತಹ ಹಿತ ಚಿಂತನೆಗೆ ಪ್ರೇರೇಪಿಸುತ್ತವೆ. ಆರೈಕೆ ಹಿತ ಚಿಂತನೆಗಳಿಂದ ಉತ್ತಮ ಸಮಾಜ ನಿರ್ಮಾಣವಾಗಬಲ್ಲದು. ಆರೈಕೆಗಳು ಆಳವಾದ ಆಸಕ್ತಿ ಹಿತ ಚಿಂತನೆಗಳು ಪರಸ್ಪರ ಬಾಂಧವ್ಯವನ್ನು ಬೆಸೆಯುತ್ತವೆ ಎಂದು ಹೇಳುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯದಿರಿ.